ಸರ್ಫಾ ಕೋಟ್ಸ್.
ನನ್ನ ಕನಸಿನ ಬಣ್ಣ.
ಸರ್ಫಾ ಕೋಟ್ಸ್.
ಚೆಲುವಿನ ಬಣ್ಣ.
ಸರ್ಫಾ ಕೋಟ್ಸ್ ರವರ ಸುದೀರ್ಘ ಬಾಳಿಕೆಯ ಸುಂದರವೂ ಆದ ಜಲಾಧಾರಿತ ಪರಿಸರ ಸ್ನೇಹಿ ಪೇಂಟ್ಗಳನ್ನೇ ಬಳಸಿ. Surfa luxury emulsion paint, odourless, low VOC.
ಬಣ್ಣ ಬಣ್ಣ.
Good for health, good for earth, Surfa Coats.
ನಿಯಮಿತ ಸ್ತನ ಪರೀಕ್ಷೆಯಿಂದ ಸ್ತನ ಕ್ಯಾನ್ಸರ್ ಅನ್ನು ತಡೆಯಿರಿ. ಆರಂಭಿಕ ಹಂತದಲ್ಲಿ ಪತ್ತೆ ಹಚ್ಚಿದ್ರೆ ಕ್ಯಾನ್ಸರ್ ಅನ್ನ ಗುಣಪಡಿಸುವ ಸಾಧ್ಯತೆ ಹೆಚ್ಚು. ಸ್ತನ ಕ್ಯಾನ್ಸರ್ನ ಆರಂಭಿಕ ಪತ್ತೆಗಾಗಿ ಸ್ಕ್ಯಾನ್ ಮಾಡಿಸಿಕೊಳ್ಳಿ. ಸಂಪರ್ಕಿಸಿ ನಂಜಪ್ಪ ಆಸ್ಪತ್ರೆ, ಕುವೆಂಪು ರಸ್ತೆ, ಶಿವಮೊಗ್ಗ. ದೂರವಾಣಿ ಸಂಖ್ಯೆ 08182268000 ಅಥವಾ 08182223967 ಮತ್ತು ಮಾಗನೂರು ಬಸಪ್ಪ ರಸ್ತೆ, ದಾವಣಗೆರೆ. ಸಂಪರ್ಕಿಸಿ 08192260111 ಅಥವಾ 08192260333.
ಬಾಳೆಗೊನೆಯಲ್ಲಿ ಗಾಂಜಾ ಸಪ್ಲೈ ಮಾಡುವ ಐನಾತಿ ಪ್ಲಾನ್ ಒಂದು ಸಕ್ಸಸ್ ಆಗುವ ಮೊದಲೇ ಕಾರಾಗೃಹ ಪೊಲೀಸರ ಕೈಗೆ ಸಿಕ್ಕಿ ಆ ಪ್ಲಾನ್ ಫೇಲ್ ಆದ ಘಟನೆ ಶಿವಮೊಗ್ಗದಲ್ಲಿ ನಡೆದಿದೆ. ಶಿವಮೊಗ್ಗದ ಕೇಂದ್ರ ಕಾರಾಗೃಹದ ಗೇಟ್ ಬಳಿ ಆಟೋದಲ್ಲಿ ಬಾಳೆಗೊನೆಗಳು ಬಂದಿದ್ದವು. ಕಾರಾಗೃಹದ ಗೇಟ್ ಮುಂಭಾಗದಲ್ಲಿರುವ ಹೋಟೆಲ್ನವರು ಜೈಲ್ ಗೇಟ್ ಬಳಿ ಇಡಲು ಸೂಚಿಸಿದ್ದಾರೆ. ಜೈಲ್ಗೆ ಬಂದ ಬಾಳೆಗೊನೆಯನ್ನು ಜೈಲಿನ ಅಧಿಕಾರಿಗಳು ಚೆಕ್ ಮಾಡಿದಾಗ ಅಧಿಕಾರಿಗಳಿಗೆ ಶಾಕ್ ಎದುರಾಗಿದೆ. ಬಾಳೆಗೊನೆಯನ್ನು ಕೊರೆದು ಅದರ ಒಳಗೆ ಗಾಂಜಾ ಮತ್ತು ಸಿಗರೆಟ್ ಅನ್ನು ಟೇಪ್ನಲ್ಲಿ ಸುತ್ತಿ ಇಡಲಾಗಿತ್ತು. ಪರಿಶೀಲನೆ ವೇಳೆ ಸಿಕ್ಕ 124 ಗ್ರಾಂ ಗಾಂಜಾ ಮತ್ತು 40 ಸಿಗರೆಟ್ಗಳನ್ನು ವಶಕ್ಕೆ ಪಡೆದು ಎನ್ಡಿಪಿಎಸ್ ಕಾಯ್ದೆಯ ರೀತಿಯಲ್ಲಿ ಜೈಲಿನ ಅಧಿಕಾರಿಗಳು ಪ್ರಕರಣ ದಾಖಲಿಸಿಕೊಂಡಿದ್ದಾರೆ ಮತ್ತು ಈ ಸಂಚಿನ ಹಿಂದೆ ಇರುವ ಆರೋಪಿಗಳಿಗಾಗಿ ತನಿಖೆ ನಡೆಸುತ್ತಿದ್ದಾರೆ.
ಹೀಗೆ ಬರ್ಬೇಕು.
ಹ್ಞೂ ಸರ್, ಮತ್ತೆ.
ಹೀಗೆ ಹೀಗೆ ಹಿಂಗೆ. ಈ ಥರ.
ಅವನು ಕೇಳೋ ನಂಬರ್ ಗಿಂಬರ್ ಬರ್ಕೊಳ್ಳೋ.
ಇವ್ರು ಇದ್ದಿಲ್ಲ, ಮೋಹನ್ ಇದ್ದಿಲ್ಲ ಸರ್. ಇವರು
ಆಟೋ ಬಂದ ಪ್ರಸನ್ನ ಇದ್ನಾ? ಎಷ್ಟೊತ್ತಿಗೆ ಬಂದಿದ್ದ ಹಂಗಾರೆ?
ನಮ್ಮ ಗಾಡಿ ನಿಲ್ಲಿಸಿದ ಗಾಡಿ ನಂಬರ್ ಕ್ಯಾಪ್ಚರ್ ಐತಲ್ವಾ?
ಹೌದಲ್ವಾ? ಆಗತ್ತಾ? ಎರಡು ಮಸಲೆ ಹೇಳಿ ನಂಬರ್ ನೋಡು.
ಹೇಳಿದ್ದೀನಿ ಸರ್, ನಂಬರ್ ನೋಟ್ ಮಾಡ್ಕೊಳಕ್ಕೆ.
ನಿಲ್ಲಿಸ್ದಾಗ ಕ್ಯಾಪ್ಚರ್ ಆಗುತ್ತೆ ಸರ್ ಹಂಗೆ. ಟಿಕೆಟಲ್ಲಿ ಕ್ಯಾಪ್ಚರ್ ಆಗುತ್ತಲ್ಲ.
ಇನ್ಮೇಲೆ ಆಯ್ತು, ಅವ್ರು ಬಂದ್ಮೇಲೆ ಇಳಿಸ್ಬೇಕು. ಇನ್ಮೇಲೆ ಹಂಗೆ ಮಾಡೋದು ಮತ್ತೆ.
ಅಲ್ಲ ಅಲ್ಲ, ಅದೇ ಪ್ರವೀಣ್, ಅಲ್ಲ, ಪ್ರವೀಣಿಗೆ ಈಗ ಹೇಳ್ತಿರೋದು ಅದೇ ಈಗ.
ಈಗ ಹಂಗೆ ಆಗುತ್ತೆ ಸರ್ ಅವರು.
ಅವನು ಒಪ್ಕೊಳಕ್ ನೋಡಿ ತಯಾರಿಲ್ಲ. ಈಗ ಪಾಪ ಈಗ ಆಯ್ತು, ಈಗ ಕ್ಯಾಂಟೀನ್ ಅಂತೇಳಿ ಮಾಡಿರ್ತಾರೆ. ಈಗ ನಾನು ಯಾರನ್ನ ಸೇರಿಸ್ಬೇಕು? ಇವ್ರಿಬ್ಬರನ್ನೇ ಸೇರಿಸ್ಬೇಕು. ಈಗ ಇವ್ರು ಹೇಳಿದಾರೆ, ಇವ್ರು ಬಿಟ್ಟಿದ್ದಾರೆ, ಬಂದಿದೆ. ಅವ್ರು ಕ್ಯಾಂಟೀನ್ ಒಪ್ಕೊಳಕ್ ತಯಾರಿಲ್ವಲ್ಲ.
ಈಗ ಎಲ್ಲೇ ಕೇಳಿ ಸರ್ ಅವರು.
ಅಲ್ಲ ಪ್ರವೀಣ್, ನಿಮ್ ತಪ್ಪಲ್ಲ ಬಿಡ್ರಿ, ಎಲ್ಲ ಹೇಳೋದು ಅಂದ್ರೆ ನಿಮ್ಮನ್ನ ಹೆಂಗೆ ಯಾಮಾರಿಸ್ತಾರೆ ನೋಡಿ ಅಂತ ಹೇಳ್ತಾರೆ.
ಯಾವಾಗಲೂ ಕ್ಯಾಂಟೀನ್ ಐಟಮ್ಸ್ ಬರುತ್ತಲ್ಲ.
ಹಾಂ ಸರ್, ಹಾಂ, ಅದೇ ಅಂದು ಆಟೋದವ್ರು.